ಹಾಯ್ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಮತ್ತೆ ಏನು ಬಂದ್ಬಿಟ್ಲಲ್ಲ ಅಂತ ಅಂತಿದ್ದೀರಾ? ಹಂಗೇನಿಲ್ಲ ಕಣ್ರಪ್ಪ, ನಾನು ಹೇಳಿರ್ಲಿಲ್ವಾ ಐನೂರು ಸಬ್ಸ್ಕ್ರೈಬರ್ ಬೇಗ ಕಂಪ್ಲೀಟ್ ಮಾಡಬೇಕು ಅಂತೇಳಿ. ಇವತ್ತು ಐನೂರು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ, ನನಗೆ ತುಂಬಾ ಖುಷಿ ಆಗ್ತಿದೆ. Thank you thank you so much ನಿಮಗೆಲ್ಲ. ಹಾಗೆ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ವೀಡಿಯೋಸ್ ಮಾಡಿ ಹಾಕ್ತಾನೇ ಇರ್ತೀನಿ. ದಯವಿಟ್ಟು ನನ್ನ ವೀಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮಾಡಿ ಮರಿಬೇಡ್ರಿ ಕಣಪ್ಪ. ಇನ್ನೊಂದು ಸತಿ ನಾನು ಮಾತಾಡೋದು ಸಾವಿರ ಜನ ಕಂಪ್ಲೀಟ್ ಆದಮೇಲೇ. ಇವಾಗ ಐನೂರು ಜನ ಕಂಪ್ಲೀಟ್ ಆಗಿರೋದಕ್ಕೆ ನನಗಂತೂ ಸಖತ್ ಖುಷಿ ಇದೆ. Thank you so much. ಆದರೂ ಇದೊಂಥರ ಚಂದ ಇದೆ ಕಣ್ರಪ್ಪ, ಒಂದೊಂದೇ ಒಂದೊಂದೇ ಸ್ಟೆಪ್ನ ನಾವು ಹತ್ತುತ್ತಾ ಹೋಗ್ತಿದ್ದೀವಿ. ಒಂದೇ ಸತಿ ಹೋಗೋದು ಬೇಡ, ಒಂದೇ ಸತಿ ಇಳಿಯೋದು ಬೇಡ, ನಾವು ಒಂದೊಂದೇ ಒಂದೊಂದೇ ಮೆಟ್ಲನ್ನ ಹತ್ಕೊಂತ ಹೋಗೋಣ. ಇದರಲ್ಲೇ ನಮಗೆ ತುಂಬಾನೇ ಖುಷಿ ಸಿಕ್ಕುತ್ತೆ ಕಣ್ರಪ್ಪ. ನಿಮಗೆಲ್ಲರಿಗೂ ಧನ್ಯವಾದಗಳು ಅಂತ ಹೇಳಿ ಕತೆನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಕತೆ ಒಳಗೆ. ಏನ್ ಲಕ್ಷ್ಮಕ್ಕ, ಏನಾಡಿ ಖುಷಿಯಾಗಿದೀಯಾ? ಏನಾದ್ರೂ ವಿಶೇಷನೇ? ಹ್ಞೂ ಕಣ್ರಮ್ಮಿ, ಖುಷಿನೇಯ. ನಮ್ಮ ಸಬ್ಸ್ಕ್ರೈಬರು ಐನೂರು ಕೇರಿತೆ ಕಣ್ರಮ್ಮಿ, ಇದಕ್ಕಿಂತ ಖುಷಿ ಅದು ಇನ್ನೇನಮ್ಮಿ ಐತೆ. ಹ್ಞೂ ಲಕ್ಷ್ಮಕ್ಕ, ಬರೀ ಐನೂರಲ್ಲ, ಇನ್ನೂ ಹೆಚ್ಚೆಚ್ಗೆ ವೀಡಿಯೋಸ್ ನಾವು ಮಾಡ್ತಾನೆ ಇರು, ನಾವೆಲ್ಲ ಜನ ಜನಗಳಿಗೆ ನಗಿಸ್ತಾನೆ ಇರೋಣ. ಹಾಗೆ ನಿನ್ನೂ ಐದು ಸಾವಿರ ಐವತ್ತು ಸಾವಿರ ಹೀಗೆ ಹೆಚ್ಚಿಗೆ ಆಗ್ತಾನೆ ಇರಲಿ ಲಕ್ಷ್ಮಕ್ಕೋ. ಹ್ಞೂ ಲಕ್ಷ್ಮಕ್ಕ, ನಂದು ಅದೇ, ನಾವೆಲ್ಲ ಸೇರ್ಕೊಂಡು ಹೆಚ್ಚೆಚ್ಗೆ ಹೆಚ್ಚೆಚ್ಗೆ ನಗ್ತಾ ನಗ್ತಾ ಇರೋಣ. ಹ್ಞೂ ಕಣ್ರಮ್ಮಿ, ನಿಮಗೆಲ್ಲ ಟ್ಯಾಂಕು ಟ್ಯಾಂಕು. ಒಸಿ ಕಾಲಕ್ಕೆ ಮುಂದ್ ಮುಂದೆ ಬಿರ್ಬಿರ್ನೆ ಬರ್ರಮ್ಮಿ. ಹ್ಞೂ ನಡಿ ಲಕ್ಷ್ಮಕ್ಕ, ಹೋಗೋಣ. ಏನ್ ಬಿರ್ಬಿರ್ನೆ ಬಿರ್ಬಿರ್ನೆ ಅಂತೀಯ? ನಮಗ್ ನೆಮ್ಮದಿ ಸಿಕ್ಕೋದು ಅಂದ್ರೆ ಇಲ್ಲೇ ಅಲ್ವೇ? ಮನೆಗೆ ಹೋದ್ರೆ ಅದೇ ಗಂಡ, ಅದೇ ಮಕ್ಕಳು, ಅದೇ ತಲೆನೋವು, ಅದೇ ಅಡಿಗೆ, ಬರೀ ಇವೇ ರಾನ್ ರಂಪ ಆಗ್ತತೆ. ನನಗಂತೂ ಸಾಕಾಗೋಗೈತೆ. ಸುಮ್ಮನೆ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬರುವಂತಾಗ. ಹ್ಞೂನಮ್ಮ, ನೀನೊಳೆ ಚಂದಾಗಿ ಹೇಳ್ತೀಯ ನೋಡು. ಏಟತ್ತಿದ್ರು ಮನೆಗೆ ಹೋಗೋದ್ ತಪ್ಪುತ್ತೆ ನಮಿ. ಅದೇಯ ಮತ್ತೆ. ಅಯ್ಯೋ ಹೋಗ್ ಲಕ್ಷ್ಮಕ್ಕ, ನಡ್ಕೊಂಬಂದು ನಡ್ಕೊಂಬಂದು ಕಾಲೆಲ್ಲ ಬಿದ್ದೋತು. ಹ್ಞೂ ಹ್ಞೂ ಕುತ್ಕೊಂಡು ಉಂಡಂಗೆ ಗಂಡನ ಕೈಯ ಸೌದಿ ತನ್ಸ್ಕೊಂಡು ಅಡ್ಗೆ ಮಾಡ್ದಂಗಲ್ಲ ಕಣಮಿ, ನೀನು ತಂದು ಗೊತ್ತಾಗ್ಬೇಕು ನನಗಂದೆ. ಮತ್ತೆ ನಾಲ್ಕು ಸೌದಿ ತಗೊಂಡಿರೋದಕ್ಕೆ ಹೆಂಗ್ ಬಾಯ್ ಮಾಡ್ತಿ ಬಿಡು ಲಕ್ಷ್ಮಕ್ಕ ಅಂತ. ಮತ್ತೆ ಸುಮ್ಕೆನೆ ನಡಿ ನಡಿ ಮುಚ್ಕೊಂಡು. ಅಯ್ಯೋ ಏನೋ ಅಂದೆ ಬಿಡವ, ಏನೋ ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಯಾಕೆ ಹಿಂಗ್ ಲೊಡ ಲೊಡ ಅಂದಿಯೇ, ತಪ್ಪಾಯ್ತು ಸಂಸ್ಬಿಡು. ಈಕೆೊಬ್ಳು ಬಿಡಾಡಿ, ಇವತ್ತು ಯಾರು ಸಿಕ್ಕಿಲ್ವೇನೋ ಜಗಳ ಆಡಕ್ಕೆ, ಅದಕ್ಕೆ ನಮ್ ತಗೊಂಡ್ ಬಿದ್ದಿ ಅಲ್ಲಮಿ.
Darling darling.
ಏ ಯಾವನ್ಲ ನೀನು, ಯಾವಳಿಗರ ಡಾರ್ಲಿಂಗು ಪಾರ್ಲಿಂಗು ಅನ್ಕೊಂಡು?
ಏಯ್ ಆಂಟಿ, ನಾನು ನಿನಗಲ್ಲ ಡಾರ್ಲಿಂಗ್ ಅಂದಿದ್ದು, ನಾನು ನನ್ನ ಡಾರ್ಲಿಂಗಿಗೆ ಡಾರ್ಲಿಂಗ್ ಡಾರ್ಲಿಂಗ್ ಅಂದಿದ್ದು. ನೀನು ಯಾಕೆ ಮಧ್ಯೆ ಮಧ್ಯೆ ಮಾತಾಡ್ತೀಯಾ? ಚೊಪ್.
ಅಲ್ಲಿ ನೋಡ ಇವನನ್ನ ತಗ ಮತ್ತೆ ಇದೆಯಾ ನನ್ನಯ ಆಂಟಿ ಅಂತೀಯ?
ಡಾರ್ಲಿಂಗ್ ಹೆಂಗಿದೆ ಡಾರ್ಲಿಂಗ್? ನಾನು ಯಾರು ಅಂತ ತಿಳಿಲಿಲ್ವೇ?
ನೋಡೆ ವಾಣಿಯಲ್ಲಿ ಇವನು ಯಾರೇ ಇವನು? ಜೈ ಸೆಟಪ್ ಕಿಟಪ್ಪೇನೆ. ಹ್ಞೂ ಕಣಮಿ ವೀಣಾ, ನನಗೂ ಹಸಿ ತಿಳಿತಿಲ್ಲ. ಡಾರ್ಲಿಂಗು ಪಾರ್ಲಿಂಗು ಅನ್ಕೊಂಡ್ ಬಂದವನಲ್ಲ ಇವನು. ಸೆಟಪ್ಪೇ ಇರ್ಬೇಕು ಕಣಮಿ. ಅಯ್ಯೋ ಇದಕ್ಕೆ ನಮಿ ಬಂತು ಚಿಂದಂತ ಗಂಡನ್ ಮಡ್ಕೊಂಡು ಇವನೇ ಅವನ್ನ ಸೆಟಪ್ ಇಟ್ಕೊಂಡಳಲ್ಲ, ಈಕಿಗೆ ನಮಿ ಬಂದೈತೆ ಒತ್ತು ಹೋಗೋದು. ಅಯ್ಯೋ ಅಯ್ಯೋ ಅಯ್ಯೋ, ಯಾರು ಕೇಳರಿಲ್ವೇ? ಇವ್ನ್ ಯಾವನೋ ಗೊತ್ತಿಲ್ಲದೆ ಇರೋ ಬಡ್ಡಿ ನನ್ ಮಗ ಬಂದು ನನ್ನೇ ಡಾರ್ಲಿಂಗು ಪಾರ್ಲಿಂಗು ಅಂತವ್ನೆ. ಏನ್ರಮಿ ನಿಂತ್ಕೊಂಡು ನೋಡ್ತಿದ್ದೀರಲ್ರಮಿ, ಯಾಕಂತ ಅದಕ್ರಮಿ ಇವನ್ನ ನನ್ನೇ ಡಾರ್ಲಿಂಗು ಪಾರ್ಲಿಂಗು ಅಂತವ್ನೆ. ಏನ್ ಇದು ಆಕೆ ನೋಡಿದ್ರೆ ಗೊತ್ತಿಲ್ಲ ಅಂತಾಳೆ, ಇವನು ಯಾವನೋ ಬಂದ್ ಡಾರ್ಲಿಂಗು ಪಾರ್ಲಿಂಗು ಅಂತಾನೆ. ಅಯ್ಯೋ ಶಿವ, ಏನ್ ಕಾಲ ಬಂತಪ್ಪ ಇದು. ಏಯ್ ಯಾರಯ್ಯ ನೀನು? ನನ್ನೇ ಡಾರ್ಲಿಂಗು ಪಾರ್ಲಿಂಗು ಅಂತೀಯಾ? ನಿನ್ನ ನೋಡಿದ್ರೆ ಮೂರ ತೋಟ ಸೆರಕ್ಕಿಲ್ಲ, ಡಾರ್ಲಿಂಗ್ ಅಂತೆ ಡಾರ್ಲಿಂಗು. ನೋಡು ಚೆನ್ನಾಗಿರಲ್ಲ ಇದೆಲ್ಲ, ಸುಮ್ಮನೆ ತೆಪ್ಪಗೆ ಹೋಗು. ನನಗೆ ಮನೆಗೆ ಚಿಂದಂತ ಗಂಡವನೇ.
ಯಾಕೆ ಡಾರ್ಲಿಂಗ್ ಹಿಂಗೆಲ್ಲ ಹೇಳಿ ನನ್ನ ಅವಮಾನ ಮಾಡ್ತಿದೀಯಾ? ಅದು ಇಂತಿಂಥ ಹುಡುಗಿಯರು ಚಂದ ಚಂದ ಆಂಟಿಗಳ ಮುಂದೆ ನನ್ನೇ ಅವಮಾನ ಮಾಡ್ತಿದ್ಯಲ್ಲ ಡಾರ್ಲಿಂಗ್. ನೀನೇ ಬೇಕು ಅಂತ ಹುಡುಕೊಂಡು ಹುಡುಕೊಂಡು ಹೋದ ಜನ್ಮ ಹಿಂದಿನ ಜನ್ಮ ಅಲ್ದು ಅಲ್ದು ಈ ಜನ್ಮದಲ್ಲಿ ಮೀಟ್ ಆಗಕ್ಕೆ ಬಂದಿದ್ದೀನಿ ಡಾರ್ಲಿಂಗ್.
ಶಿವ ರಾಮ. ಏ ಏನಯ್ಯ ಬಂದಿತ್ತು ನಿಂಗೆ ಒತ್ತು ಹೋಗೋದು? ನಾನು ಹೇಳಕ್ ಹೇಳ್ತಾ ಇರೋದು ಅರ್ಥ ಆಗ್ತಿಲ್ಲ ನಿನ್ಗೆ. ನನಗೆ ಒಂದು ಗಂಡದನ್ ಕಣಯ್ಯ, ಅರ್ಥ ಮಾಡ್ಕೊಳಯ್ಯ. ಏನಯ್ಯ ಬಂದೈತೆ ನಿನಗೆ ಒತ್ತು? ನೀ ಬಿಡಾಡಿ ಜಯ್ಯಿ, ನಮಗೆ ಹತ್ತು ಚೆನ್ನಾಗಿ ಗಂಡ್ರಿದ್ದಾರೆ ನಮಿ, ನಮಗೂ ಒಬ್ನೇ ಕಣಮಿ ಇರೋದು. ಅದೇನ್ ಒಂದು ಒಂದು ಅಂತ ಹೇಳ್ತಿದ್ಯಾ? ಕಷ್ಟ ಸುಖ ಮಾತಾಡ್ಕೊಂಡ್ ಕುತ್ಕೊಂಡಳಿಕೆ ಗದುಮ ಬಿಟ್ಟು.
ಏಯ್, ನಾನು ಹೋದ ಜನ್ಮದಲ್ಲಿ ರೋಮಿಯೋ ಆಗಿದ್ದೆ, ನೀನು ಜೂಲಿಯೆಟ್ ಆಗಿದ್ದೆ. ನಮ್ದಿಬ್ರದ್ದು ಸ್ಟ್ರಾಂಗ್ ಲವ್ ಸ್ಟೋರಿ ಗೊತ್ತಾ? ಅದಕ್ಕೆ ಈ ಜನ್ಮದಲ್ಲೂ ನಾನು ನಿನ್ನೆ ನಿನ್ನ ಹಿಂದೆನೇ ಬಿದ್ದಿರೋದು. ನೀನು ನನ್ನ ಲವ್ ಮಾಡಲಿಲ್ಲ ಅಂದರೆ ನಾನು ನಿನ್ನ ಸಾಯಿಸ್ಬಿಡ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಏನಮ್ಮಿ ಇದು? ಈ ನನ್ನ ಮಗ ಹಿಂಗೆಲ್ಲ ಮಾತಾಡ್ತಾನಲ್ಲ ಮೀ, ಸುಮ್ಮನೆ ನಿಂತಿದ್ದೀರಲ್ರೇ, ಏನಾರ ಮಾತಾಡ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ಮಾಡೋದೆಲ್ಲ ಮಾಡ್ಕೊಂಡು ಇವಾಗ ನಮ್ಮನ್ನೇ ನಿಂತಿದ್ದೀರಲ್ರೇ ಅಂತ ಹೇಳ್ತಿದ್ಯಾ? ಸುಮ್ಮನೆ ಹೊಲ್ಕಿಸ್ಕೊಂಡು ನಿಂತಿದ್ಯಲ್ಲೇ, ಓಡು ಓಡು. ನೋಡು ನೋಡು, ಆ ಬಿಡಾಡಿ ನಮ್ಮನ್ನೇ ಬಿಟ್ಟು ಓಡಿಬಿಟ್ಲು. ಓಡು ಓಡು, ಜೋರಾಗಿ ಓಡಮಿ ವಾಣಿ ವೀಣಾ, ಓಡ್ರಮಿ ಬೇಗ ಬೇಗ ಬಿರ್ಬಿರ್ನೆ. ಅಯ್ಯಪ್ಪ, ಓಡ್ ಬಂದು ಓಡ್ ಬಂದು ಸುಸ್ತಾಗೋಯ್ತು ಕಣ್ರಮಿ. ಅಯ್ಯಪ್ಪ, ಈ ಜಯಿ ಸವಸ್ತಾಗೆ ನಮಗಂತೂ ಯಾಕಾರ ಕರ್ಕೊಂಡ್ಬಂದು ಹೋಯ್ಕೆನ. ಯಾಕೆ ಲಕ್ಷ್ಮಕ್ಕ ಹಿಂಗೆಲ್ಲ ಮಾತಾಡ್ತಿದ್ಯಾ? ಅವ್ನು ಯಾವನು ಅಂತ ನನಗೇನು ಗೊತ್ತು ಲಕ್ಷ್ಮಕ್ಕ. ನೀವೆಲ್ಲ ನಿಂತ್ಕೊಂತೀರ ನನ್ನ ಜೊತೆಗೆ ಅಂದ್ರೆ ಇವಾಗ ನನ್ನೇ ಬೈತಿದ್ಯಾ ನೀನು? ಅಮ್ಮಿ, ನನಗೆ ಈಗ ತಿಳಿತು ಕಣಮ್ಮಿ. ಅವತ್ತು ಹೋಟ್ಲಿಗೆ ಉಂಬಕ್ಕೆ ಅಂತ ಹೋಗಿದ್ವಿ ಕಣಮ್ಮಿ. ಅವತ್ತು ಇನ್ನು ಇವನು ನಿಂತ್ಕೊಂಡಲ್ಲಿ ಜಗಳ ಮಾಡ್ತಿದ್ದ. ಇವನು ಹುಚ್ಚ ಕಣ್ರಮ್ಮಿ. ಏನ್ ಹೇಳ್ತಿದೀಯ ವಾಣಿ, ಹುಚ್ಚನ? ಅಯ್ಯೋ ಶಿವ, ನಾವಂತೂ ಅವನ ಕೈಯಿಂದ ತಪ್ಪಿಸ್ಕೊಂಡು ಓಡಿ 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 ಇದ್ಯಾವ್ದು ಜಾಗ ತಿಳಿತಿಲ್ಲ ಒಳಿತಿಲ್ಲ, ಇದೆಲ್ಲೋ ಬಂದಿದೀವಲ್ಲ ಮೀ. ಹ್ಞೂ ಕಣ್ರಮ್ಮಿ, ನನಗೂ ಆಟಯ ಒಂದು ತಿಳಿತಿಲ್ಲ. ಎಲ್ಲಿಗೆ ಬಂದ್ವಿ, ಎಲ್ಲೋ ಸಿಗಾಕೊಂಬಿಟ್ವಿ ಕಣ್ರಮ್ಮಿ ನಾವು. ಒತ್ತು ಬೇರೆ ಮುಳುಗಕ್ ಬಂತು. ಏನ್ರಮ್ಮಿ ನಾವು ಮಾಡೋದಿವಾಗ? ಅದು ಅಲ್ಲದೆ ಈ ಕಾಡಲ್ಲೂ ಕಾಡು ಪ್ರಾಣಿಗಳು ಬೇರೆ ಶಾನೆ ಅಂತ ಕೇಳ್ಪಟ್ಟಿದ್ದೀನಿ. ಅಯ್ಯಪ್ಪ, ನಾವಿವತ್ತು ಕಾಡು ಪ್ರಾಣಿಗಳಿಗೆ ಆಹಾರ ಆಗದೆ ಇದ್ರೆ ಅಷ್ಟೇ ಸಾಕು ಕಣ್ರಮ್ಮಿ. ಅಯ್ಯೋ,
ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು ಜೀವ ಹೂವಾಗಿದೆ. I love you, I love you Juliet, I love you. ಎಲ್ಲಿಗೆ ಹೋಗ್ತೀಯ ನನ್ನ ರಾಣಿ, ನನ್ನ ಚಿನ್ನ? ನೀನು ಎಲ್ಲಿಗೆ ಹೋದ್ರೂ ನಾನು ಬಿಡಕ್ಕಿಲ್ಲ ಕಣಮೀ.
ಏಯ್, ಒಂದ್ಸತಿ ಹೇಳಕ್ ತಿಳಿಯಕ್ಕಿಲ್ಲ ನಿನಗೆ? ಚಿನ್ನ ಡಾರ್ಲಿಂಗು I love you ಅಂತ ಬತ್ತೀಯಾ? ಇನ್ನೊಂದ್ಸತಿ ನಾನು ಬಡ್ಡಿಗೆ ಬರ್ದಂಗ್ ಮಾಡ್ಬಿಡ್ತೀನಿ ನೋಡು.
ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ, ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ. ಚಿನ್ನ ನಾರಿಮಣಿ ಕನ್ಯಾಮಣಿ ಕಟ್ಟುವೆನ ಕರಿಮಣಿ ಏ, ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ. ಮನಸ್ಸಲ್ಲಿ ಚಿಂತೆ ಮಾಡಬೇಡಮ್ಮ, ಇಂಥ ಜೋಡಿ ಇನ್ನೂ ಊರಲ್ಲಿ ಇಲ್ಲಮ್ಮ. ಏನಿದು ಜಯ್ಯಮ್ಮ ಕಣ್ಣಲ್ಲಿ ಕಾಡಿಗೆ, ಯಾರು ಹಚ್ಚಿದ ಕಾಡಿಗೆ, ನಾನು ಹಚ್ಚಿದ ಕಾಡಿಗೆ. ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ ಜಯ, ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ.
ಮೊದ್ಲೇ ಕೋಲಂಗವೆ ಕಾಲು ಲಾಟಕ್ಕನ ಮುರಿದು ಬಿಡ್ತೀನಿ ಆಟ ಇವಾಗ.
ಏಯ್ ಏಯ್, ಏನ್ ಮಾಡ್ತಿದ್ಯಾ? ತೆಗಿ, ಬಿಡು ಬಿಡು, ನನ್ನ ಕಾಲ್ ಬಿಡು.
ಆ ಬಿಡ್ಬೇಕಾ ಬಿಡ್ಬೇಕು? ನನ್ನ ತಂಟಿಗೆ ಬಂದರೆ ಇದುವರೆಗೂ ಯಾವನ್ನೂ ಸುಮ್ಮನೆ ಬಿಟ್ಟಿಲ್ಲ, ನಿನ್ನನ್ನು ಬಿಟ್ಬಿಡ್ತೀನಿಲ್ಲ. ಐತೆ ತಡಿ ನಿನ್ನ ಮಗನೇ ನಿನಗೆ.
ಏಯ್ ಬಿಡೆ ಬಿಡೆ ನನ್ನ, ಅದ್ ಯಾಕಂಗ್ ಮಾರಿ ಮುತ್ತಾಡ್ದಂಗ ಆಡ್ತಿದೀಯೇ? ಬಿಡೆ ಬಿಡೆ ನನ್ನ.
ಲೋ ಮಗನೇ, ಇನ್ನೊಂದ್ಸತಿ ನನ್ನ ತಂಟೆಗೆ ಬಂದ್ರೆ ಇದೇ ಕತೆ ಆಗೋದು.
ಯಪ್ಪ ಗಯ್ಯಾಳಿ, ಬಿಡೇ ಬಿಡೇ ನನ್ನ.
ನನ್ನಿಂದನೇ ಬಂದು ನನ್ನ ಹೆಸರು ಹಿಡ್ದು ಜಯಮ್ಮ ಅಂತೀಯಾ? ನಿನ್ನ ಸೊಂಟ ಮುರಿದು ಕೈ ಕಾಲು ಎರಡು ಮುರಿದು ನಿಂದು ಇನ್ನೊಂದು ಕೈ ಕೊಟ್ಟೆ ಕಳ್ಸೋದು.
ಆದ್ರೂ ಚಿನ್ನ, ಏನೇ ಅನ್ನು, ನೀನು ಸಿಟ್ಟಾಗಿದ್ರು ಬ್ಯೂಟಿಫುಲ್ಲ ಕಾಣ್ತೀಯ. I love you, I love you so much Jaya.
ಇವನಿಗೇನೋ ಬರ್ಬಾರ್ದೆ ಬಂದಿದ್ದೆ ಕಣ್ರಮಿ. ನಡ್ರಮಿ ಬಿಡ್ಬಿಣ್ಣ, ನಾವಿಲ್ಲಿ ಇದ್ದಷ್ಟು ನಮಗೆ ಡೇಂಜರ್. ನಡ್ರಮಿ, ಓಡ್ರಮಿ ಓಡ್ರಮಿ.
ಆದರೂ I love you idiot, ಹೇಳಮ್ಮ Juliet, you my my favourite, ನಮ್ಮ ಪ್ರೀತಿ ಚಾಕಲೇಟ್ ಜಯ.
ಎಲ್ಲಿಗೆ ಬಂದ್ವಿ ನಾವು? ಒಸಿನೂ ತಿಳಿತಿಲ್ಲ. ಅಯ್ಯೋ ದೇವಾ, ಆ ಹುಚ್ಚುನಿಂದ ತಪ್ಪಿಸ್ಕೊಳಕ್ ಸರ್ಕಸ್ ಮಾಡಿ ಮಾಡಿ ಇದೆಲ್ಲೋ ಕಾಡಿಗೆ ಬಂದು ಸಿಗಾಕೊಂಬಿಟ್ವಲ್ಲ ಮೀ. ಏನ್ರ ಮೀ ಇವಾಗ ಮಾಡೋದು? ಹ್ಞೂ ಲಕ್ಷ್ಮಕ್ಕ, ನೀನು ಹೇಳ್ತಿರೋದಿಟ್ಟನೆಯ, ಏನ್ ಮಾಡೋದು ಅಂತ ಓಸಿನೂ ತಿಳಿತಿಲ್ಲ. ಇದಕ್ಕೆಲ್ಲ ಈ ಬಿಡಾಡಿ ಜೈನೇ ಕಾರಣ. ಈಕೆ ಕರ್ಕ ಬರ್ಲಿಲ್ಲ ಅಂದ್ರೆ ಎಲ್ಲ ಸರಿ ಇರೋದು. ಬಿಡ್ರಮಿ ಪಾಪ, ಆಕೆ ಏನ್ ಮಾಡ್ಯಾಳು? ಆ ನನ್ ಮಗ ಯಾವನೋ ಹುಚ್ಚ ನನ್ ಮಗ ಹಿಂದೆ ಬಿದ್ದಿದ್ಕೆ ಪಾಪ ಅದೇನ್ ಮಾಡಾಯ್ತು. ಬಿಡ್ರಮಿ ಅತ್ತ ಹೋಲಿ. ನೀನಾರು ನನ್ನ ಕಡೆ ಮಾತಾಡ್ದಲ್ಲ ವೀಣಾ, ಹ್ಞೂ ಖುಷಿ ಆಯ್ತು. ಒಸಿನಾದ್ರೂ ಮನ್ಸಿಗೆ ಸಮಾಧಾನ ಆಯ್ತು. ನಾನು ಏನು ಮಾಡನಿ, ಅವ್ನು ಯಾವನು ಅನ್ನೋದೇ ಗೊತ್ತಿಲ್ಲ. ಡಾರ್ಲಿಂಗು ಪಾರ್ಲಿಂಗು ಅಂತ ಬೆನ್ನಿಂದೆ ಬಿದ್ದ. ನಾನು ತಪ್ಪಿಸ್ಕೊಳಕ್ಕೆ ಕಷ್ಟಪಟ್ಟಿನಲ್ವೇ ನಿಮ್ಮ ಜೊತೆಗೆ? ಯಾಕಾಗಂದಿರಿ ನಾನು ಒಬ್ಳಿಗೆ?